పేదల గడపన పొద్దునువై వెలుగులు పంచుతవో, ఆకలి కడుపుకు మెతుకునువై ఆకలి తీర్చుతవో, పోరాటాల జెండనువై సమరం నడుపుతవో, సాయం.
ಆಧಾರ್ ಮುರಳಿ ಹುಟ್ಟುಹಬ್ಬದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿ ವಿತರಣೆ. ಆಧಾರ್ ಮುರಳಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಸಾಮಾಜಿಕ ಸೇವಾ ಮನೋಭಾವದಿಂದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು, ಮಕ್ಕಳು ಹಾಗೂ ಸ್ಥಳೀಯರು ಹಾಜರಿದ್ದರು. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ನೆರವಾಗುವ ಉದ್ದೇಶದಿಂದ ಹಂಚಲಾದ ಲೇಖನ ಸಾಮಗ್ರಿ ವಿದ್ಯಾರ್ಥಿಗಳಲ್ಲಿ ಸಂತೋಷವನ್ನ ಮೂಡಿಸಿತು. ಸಮಾಜ ಸೇವೆಯು ಈ ಕಾರ್ಯಕ್ಕೆ ಎಲ್ಲರ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅಲಾರೆ ಅಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ.
ಪ್ರಯುಕ್ತ ಅವ್ರ 30ನೇ ತಾರೀಕು ಹುಟ್ಟುಹಬ್ಬ ಇದೆ. ಪ್ರತಿ ವರ್ಷನೂ ನಮ್ಮ ಸರ್ಕಾರಿ ಶಾಲೆಗೆ ಏನೋ ಒಂದು ಕೊಡ್ಬೇಕು, ಕೊಡ್ತಾನೆ ಇದ್ದಾರೆ. ಬಟ್ ಅವರು ಇವತ್ತು ಬರ್ಬೇಕಾಗಿತ್ತು, ಬಟ್ ಏನೋ ದೇವಸ್ಥಾನಕ್ಕೆ ಹೋಗ್ಬೇಕು, ಆದ್ರಿಂದ ನೀವೇ ಕೊಟ್ಬಿಡೋಣ, ನಾಳೆಯಿಂದ ಸ್ಕೂಲ್ ರಜೆ ಇದೆ ಅಂತೆ, ನಾನು ಬರೋಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಮತ್ತೆ ಏನಾರ ಒಂದು ಗಿಫ್ಟ್ ತಗೊಂಡು ಮಕ್ಕಳು ಕೊಡ್ತೀನಿ ಅಂತ ಹೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವರು ದೇವರು ಇನ್ನೂ 100 ವರ್ಷ ಆಯುರು ಆರೋಗ್ಯ ಕೊಟ್ಟು ಆ ಭಗವಂತ ವೆಂಕಟರಮಣ ಸ್ವಾಮಿ ಕಾಪಾಡ್ಲಿ ಅಂತ ಕೇಳ್ತಾ, ಏನು ನಮ್ಮ ನಾರಾಯಣಪ್ಪ ಸರ್ ಹೇಳ್ದಂಗೆ ಮಕ್ಕಳು ನೀವೆಲ್ಲ ಒಳ್ಳೆ ತಂದೆ ತಾಯಿಗೆ ಹೆಸರು ತರಬೇಕು ಅಂತ ಹೇಳ್ತಿದ್ರೆ, ನಿಜಕ್ಕೂ ಇಂಥ ಶಿಕ್ಷಕರು ಇದ್ರೆ ನಮ್ಮೆಲ್ಲ ಅವಲ್ ಟೀಮ್, ನಮ್ಮ ಶೈಲಜಾ ಮೇಡಮ್ ಆಗ್ಬೋದು, ಶಾಂತಮ್ಮ ಆಗ್ಬೋದು, ನಮ್ಮ ಹೆಡ್ ಮಾಸ್ಟರ್ ಮುಖ್ಯ ಗೋವಿಂದ್ ಸರ್, ಈ ಟೀಮ್ ನಾನು ತಿಳಿದಾಗೆ ನಮ್ಮ ತಾಲೂಕಲ್ಲೇ ನಾನು ನಿಜವಾಗ್ಲೂ ನನ್ನ MLA ಅಪ್ಡೇಟ್ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಇಂಥ ಶಿಕ್ಷಕರು ಪಡಿಬೇಕು ನಮ್ಮ ಕನ್ಸರ್ನಲ್ಲೇ ನಾವು ಪುಣ್ಯ ಮಾಡಿರ್ಬೇಕು. ಮನೆಗೆ ಸಮೇತ ಮಕ್ಕಳನ್ನ ಶಿಸ್ತುಬದ್ಧಾಗಿ ನೀಟಾಗಿರೋ ಅಂತ ಹೇಳ್ತಾರೆ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ಮ ಮಕ್ಕಳಿಗಂತೂ ಇಲ್ಲಿರೋ ಬಂದ ಮಕ್ಕಳಿಗೆ ಶಿಸ್ತಾಗಿದೆ ಅಂತ ಇಷ್ಟು ನೀಟ್ನೆಸ್ ಕಾಪಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಚೆನ್ನಾಗಿರ್ಲಿ, ಅವ್ರ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳ್ತಾ, ಇದೇ ಇವ್ರು ರಿಟೈರ್ಡ್ ಆಗೋರ್ಗು ನಮ್ಮೂರಲ್ಲೇ ಆಗೋಗ್ಲಿ ನಮ್ಮ ಶಿಕ್ಷಕರು ಅಂತ ನಾವು ಆಶಿಸ್ತಾ, ನೀವು ಅಷ್ಟೇ ಮಕ್ಕಳೇ ಚೆನ್ನಾಗಿ ಹೋದ್ರಿ. ಈಗ ಹೇಳಿದ ನಾರಾಯಣ ಸರ್ ನಮ್ಮ ಮನೆ ನನ್ನ ತಮ್ಮ ಅವನು, ಬಟ್ ಒಂದು ಸರ್ಕಾರಿ ಕೆಲಸ ಇಟ್ಸ್ಕೊಂಡಿದ್ದೆ ಅಂದ್ರೆ ಪಾಪ ಅವನು ತುಂಬಾ ಶ್ರಮ ಪಟ್ಟಿದ್ದಾನೆ. ಹಂಗಾಗಿ ಅವ್ರು ಇನ್ನೂ ಭಗವಂತ ಇನ್ನೂ ಒಳ್ಳೇದಾಗ್ಲಿ, ಇನ್ನ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಎಲ್ರಿಗೂ ನಮ್ ಚಂದ್ರಶೇಖರ್ ಆಗ್ಬೋದು, ಮತ್ತೆ ನಮ್ ಸುನಿಲ್ ಆಗ್ಬೋದು, ಎಲ್ರಿಗೂ ಒಳ್ಳೇದಾಗ್ತಾ, ಮಕ್ಕಳೇ ನಿಮ್ಗೂ ಒಳ್ಳೇದಾಗ್ಲಿ. ಅದೇ ತರ ಆಧಾರ್ ಮುರಳಿಗೆ ಇನ್ನೊಂದ್ಸತಿ ಬರ್ತ್ಡೇ ವಿಶೇಷ ಹೇಳ್ಬಿಡಿ. ಆಧಾರ್ ಮುರಳಿಗೆ ಬರ್ತ್ಡೇ ಜೋರಾಗಿ ಹೇಳ್ಬಿಡಿ ಒಂದ್ಸತಿ.
Happy birthday.
ಆಧಾರ್ ಮುರಳಿ అనే బ్రదర్ అయితే గవర్నమెంట్ స్కూల్ పిల్లలకు అలాగే పూర్ ఫ్యామిలీస్కు తన వంతు సహాయంగా తనకున్న దాంట్లో వాళ్ళకు సహాయం చేస్తూ తన వంతు బాధ్యతగా మానవతా దృక్పథాన్ని చాటుకుంటూ మన ముందుకైతే వస్తున్నాడు. ఆ బ్రదర్కు మనమందరం సపోర్ట్గా ఉందాం. అనాథలను ఆదరించే అమ్మ ఇండురా ఆధార్ మురళి అన్న, అభాగ్యులను చేరదీసి నీడరిచ్చెరా ఆధార్ మురళి అన్న. కూడుగూడు లేని పేదోళ్ళ బాధలు చూసి మానవత్వం చాటుతూ ముందడుగేశాడన్న. పుట్టెడు దుఃఖంలోన పూట గడవనోలా ప్రేమను పంచుతానంటూ పేగు బంధమై నిలిచాడు. మాకు కన్న తల్లి ఆయన ఆధారు మురళి అన్న, మాకు ఆత్మ బంధువు ఆయన ఆధార్ మురళి అన్న, మాకు కన్న తల్లి ఆయన ఆధార్ మురళి అన్న, మాకు కన్న తండ్రి ఆయన ఆధార్ మురళి అన్న.